Hi friends, welcome back to my channel. ಸಿಹಿ ಪೊಂಗಲ್ ಮಾಡೋಣ, ತುಂಬ ಟೇಸ್ಟಿಯಾಗಿ ಇರ್ತದೆ. ಈ ರೀತಿ ಮಾಡ್ಕೊಳ್ಳಿ. ಸಂಕ್ರಾಂತಿ ಹಬ್ಬದ ವಿಶೇಷವಾದ ಸಿಹಿ ಪೊಂಗಲ್ ಇದು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಸಿಹಿ ಪೊಂಗಲ್ ಮಾಡೋಣ. ಅದಕ್ಕೆ ಅಕ್ಕಿನ ತೊಗೊಂಡಿದ್ದೀವಿ, ಅರ್ಧ ಬೌಲಷ್ಟು. 2-3 ಸಲ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀವಿ. ನೀರನ್ನ ಸೇರಿಸ್ಕೊಳ್ಳಿ. ನೋಡಿ, 3 ಬೌಲಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀವಿ. ಹೆಸರು ಬೇಳೆ ತೊಗೊಂಡಿದ್ದೀವಿ ಒಂದು 1/4 ಕಪ್ಪಷ್ಟು, ಅದನ್ನು ಸೇರಿಸ್ಕೊಳ್ಳಿ. ಹೆಸರು ಬೇಳೆಗೆ 1 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ. ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಇವಾಗ ಇದು ಚೆನ್ನಾಗಿ ಬೇಯಲಿ. ಇವಾಗ ಅಕ್ಕಿ ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಕಡಲೆಕಾಯಿ ಬೀಜನ ಸೇರಿಸ್ಕೊಳ್ಳಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಕಡಲೆಕಾಯಿ ಬೀಜನ ಸೇರಿಸ್ಕೊಬೋದು. ಅಕ್ಕಿನ ಚೆನ್ನಾಗಿ ಬೇಯಿಸ್ಕೊಂಡಿದ್ವಿ ನೋಡಿ, ಈ ರೀತಿ ಚೆನ್ನಾಗಿ ಅನ್ನ ಆಗಿದೆ. ಇವಾಗ ಇದು ಇದಕ್ಕೆ ಒಂದು ಸ್ವಲ್ಪ ಹಾಲನ್ನ ಸೇರಿಸ್ಕೊಳ್ಳಿ. ಹಾಲನ್ನ ಸೇರಿಸ್ಕೊಂಡು ಇವಾಗ ಒಂದು ಸಲ ಇದಕ್ಕೆ ಬೆಲ್ಲನ ಪಾಕ ಬರೆಸಿ ಇದರಲ್ಲಿ ಹಾಕೋಣ. ಪಾಕ ಬರ್ಸೋಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಒಂದು ಕಪ್ ಅಕ್ಕಿ ತೊಗೊಂಡಿದ್ವಲ್ಲ, ಅರ್ಧ ಕಪ್ ಅಕ್ಕಿ ತೊಗೊಂಡಿದ್ವಿ, 1 ಕಪ್ಪಷ್ಟು ಬೆಲ್ಲ ತೊಗೊಬೇಕು. ಅರ್ಧ ಕಪ್ಪು ಅಕ್ಕಿಗೆ 1 ಕಪ್ಪಷ್ಟು ಬೆಲ್ಲ. ಇವಾಗ ಇದನ್ನು ಪಾಕ ಬರೆಸ್ಕೊಳೋಣ ಚೆನ್ನಾಗಿ.
ಈ ರೀತಿ ಪಾಕ ಬರೆಸ್ಕೊಂಡು ಹಾಕೊಬೇಕು. ಬೆಲ್ಲದಲ್ಲಿ ಏನಾದರೂ ಮಣ್ಣಿದ್ರೆ, ಕಸ ಏನಾದರೂ ಇದ್ದರೆ ಅದು ಫಿಲ್ಟರ್ ಆಗುತ್ತಂತ ಈ ರೀತಿ ಮಾಡ್ಕೊಬೇಕು. ಇದು ಕರಗಲಿದು. ಈ ರೀತಿ ಇವಾಗ ಪಾಕ ಬಂದಿದೆ, ಎಲ್ಲ ಬೆಲ್ಲ ಕರಗಿದೆ ನೋಡಿ. ಇವಾಗ ಇದನ್ನು ಸೋದಿಸ್ಕೊಳೋಣ. ಈ ರೀತಿ ಪ್ಲಾಸ್ಟಿಕಲ್ಲೆಲ್ಲ ಸೋದಿಸ್ಕೊಬಾರ್ದು, ಸ್ಟೀಲಲ್ಲಿ ಇರ್ತದಲ್ವ, ಸ್ಟೀಲಲ್ಲೇ ಮಾಡ್ಕೊಬೇಕು. ಪ್ಲಾಸ್ಟಿಕಲ್ಲಿ ಹಾಕೊಂಡ್ರೆ ಕರ್ಗೋಗುತ್ತೆ, ಸ್ಟೀಲಲ್ಲಿದ್ದರೆ ಏನೂ ಆಗಲ್ಲ ನೋಡಿ. ಈ ರೀತಿ ನೋಡಿ ಶೋಧಿಸ್ಕೊಂಡಿದ್ದೀವಿ. ಈ ರೀತಿ ಒಂದ್ಸಲ ಮಿಕ್ಸ್ನ ಮಾಡ್ಕೊಳ್ಳಿ. ಇವಾಗ ಕೊಬ್ಬರಿನ ಹಾಕೊಳ್ಳಿ, ಹಸಿ ಕೊಬ್ಬರಿನ ಹಾಕೊಳ್ಳಿ, ಏಲಕ್ಕಿ ಪುಡಿನ ಹಾಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕೋಣ. ತುಪ್ಪನ ಸೇರಿಸ್ಕೊಳ್ಳಿ.
ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಸೇರಿಸ್ಕೊಳ್ಳಿ. ಫ್ರೈ ಆಗಿದೆ ಇವಾಗ. ಇದನ್ನು ಇದರಲ್ಲಿ ಸೇರಿಸ್ಕೊಳ್ಳಿ. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಸಿಹಿ ಪೊಂಗಲು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರ್ತದೆ ಇದು ಸಿಹಿ ಪೊಂಗಲು. ಸಂಕ್ರಾಂತಿ ಹಬ್ಬದ ವಿಶೇಷವಾದ ಸಿಹಿ ಪೊಂಗಲ್ ಇದು. ಸಿಹಿ ಪೊಂಗಲು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.